Darshan ಅಭಿಮಾನಿಗಳಿಗಾಗಿ ಇದು ನಿಜಕ್ಕೂ ಹಬ್ಬದ ದಿನ. ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದ್ದಂತೆ ಚಿತ್ರಮಂದಿರಗಳ ಮುಂದೆ ಜನರ ದಂಡು ಏನೂ ಕಡಿಮೆ ಇಲ್ಲ. ಮುಂಜಾನೆ ಆರು ಮೂವತ್ತಕ್ಕೆ ಮೊದಲ ಶೋ ಇಟ್ಟರೂ ಕೂಡ ಕ್ಯೂನಲ್ಲಿ ನಿಂತ ಜನರ ಉತ್ಸಾಹ ಒಂದಿಷ್ಟು ಕಡಿಮೆಯಾಗಿರಲಿಲ್ಲ. ಇದು ದರ್ಶನ್ ಅವರ ಫ್ಯಾನ್ಸ್ ತಾಕತ್ತು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಜೈಲಿನಲ್ಲಿರುವ ಪರಿಸ್ಥಿತಿಯಲ್ಲೇ ಸಿನಿಮಾ ರಿಲೀಸ್ ಆಗಿರುವುದು ತಂಡಕ್ಕೂ ಅಭಿಮಾನಿಗಳಿಗೂ ದೊಡ್ಡ ಸವಾಲೇ ಆಗಿತ್ತು. ಪ್ರಚಾರ ಮಾಡಲು ನಟನೇ ಇಲ್ಲ, ಇಂಟರ್ವ್ಯೂಗಳೂ ಇಲ್ಲ, ಈವೆಂಟ್ಗಳೂ ಇಲ್ಲ. ಆದರೆ ಇಷ್ಟೆಲ್ಲ ಸಮಸ್ಯೆ ಇದ್ರೂ ದರ್ಶನ್ ಅವರ ಫ್ಯಾನ್ಸ್ ಮುಂದೆ ನಿಂತು ಪ್ರಚಾರ ಮಾಡಿದ್ರು, ಪೋಸ್ಟರ್ ಹೊತ್ತು ಮೆರೆದ್ರು, ಸಿಟಿ, ಹಳ್ಳಿ, ಪೇಟೆ, ಬೀದಿಗಳಲ್ಲಿ ಪಬ್ಲಿಸಿಟಿ ಮಾಡಿದ್ರು. ಇದು ಸಿನಿಮಾ ತಂಡಕ್ಕಿಂತ ಜಾಸ್ತಿ ಅಭಿಮಾನಿ ಸೇನೆಯ ಶ್ರಮ ಅಂತಾನೆ ಹೇಳಬಹುದು. ಚಿತ್ರ ಬಿಡುಗಡೆಯಾದ ಕೆಲವೇ ಕೆಲವು ಗಂಟೆಗಳಲ್ಲಿ ಸೋಷಿಯಲ್ Media ದಲ್ಲಿ ನಾವು ಗೆದ್ವಿ ಅಂತ ಅಭಿಮಾನಿಗಳು ಬರಿತಾ ಇರೋದು ಈ ಸ್ಟಾರ್ ನಟನೊಂದಿಗೆ ಅವರ ಅಭಿಮಾನಿಗಳಿಗಿರುವ ಅಟ್ಯಾಚ್ಮೆಂಟ್ ಅನ್ನ ಮತ್ತೆ ಸಾಬೀತುಪಡಿಸಿದೆ. ಮೊದಲ ಶೋ ನೋಡಿದವರ ವಿಮರ್ಶೆ ಬಹುತೇಕ ಪಾಸಿಟಿವ್ ಆಗಿದೆ. ದರ್ಶನ್ ಎಂಟ್ರಿಯಿಂದ ಹಿಡಿದು ಅವರ ಮಾಸ್ ಡೈಲಾಗ್ಗಳು, ಫೈಟ್ ಸೀಕ್ವೆನ್ಸ್ಗಳು, ಹಾಡುಗಳು ಸೆಲೆಬ್ರಿಟಿಗಳಿಗೆ ಖುಷಿ ಕೊಡ್ತಾ ಇವೆ. ಇದಲ್ಲದೆ ಸಿನಿಮಾದಲ್ಲಿ ದರ್ಶನ್ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಅನ್ನೋ ಸೀಕ್ರೆಟ್ ಕೂಡ ಫ್ಯಾನ್ಸ್ ಬಿಚ್ಚಿಟ್ಟಿದ್ದಾರೆ. ಟ್ರೇಲರ್ನಲ್ಲಿ ಇಂಥ ಟ್ವಿಸ್ಟ್ಗಳನ್ನ ಸಿನಿಮಾ ತಂಡ ಸೀಕ್ರೆಟ್ ಆಗಿಟ್ಟಿತ್ತು. ಇದೀಗ ದರ್ಶನ್ ಡಬಲ್ ರೋಲ್ ಮಾಡಿರೋದು ರಿವೀಲ್ ಆಗಿದೆ. ಕಾಟೇರ ನಂತರ ದರ್ಶನ್ಗೆ ಮತ್ತೆ ಫ್ಯಾಮಿಲಿ ಆಡಿಯನ್ಸ್ ಕನೆಕ್ಟ್ ಆಗ್ತಾರಾ ಅನ್ನೋ ಡೌಟ್ ಎಲ್ಲರಲ್ಲೂ ಇತ್ತು. ಆದರೆ ಡೆವಿಲ್ ನೋಡಿದವರ ಪ್ರಕಾರ ಫ್ಯಾಮಿಲಿಗೂ ಈ ಸಿನಿಮಾ ಇಷ್ಟವಾಗಿದೆ, ಸ್ಟೋರಿ ಟ್ವಿಸ್ಟ್ಗಳು ಜೋರಾಗಿವೆ ಅಂತ ಆಡಿಯನ್ಸ್ ಹೇಳ್ತಿದ್ದಾರೆ. ದರ್ಶನ್ ಜೈಲಿನಲ್ಲಿರೋ ಪರಿಸ್ಥಿತಿಯಲ್ಲೇ ಸಿನಿಮಾ ಇಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಗಳಿಸಿರೋದು ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿದೆ. ಬಾಕ್ಸ್ ಆಫೀಸ್ ವಿಷಯಕ್ಕೆ ಬಂದರೆ ಡೆವಿಲ್ ಈಗಾಗಲೇ ಭರ್ಜರಿ ಓಪನಿಂಗ್ ಕೊಟ್ಟಿರುವ ಸೂಚನೆಗಳು ಬರ್ತಾ ಇವೆ. ಏಕ ಪರದೆಗಳಲ್ಲಿ ಅಬ್ಬರ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ ಹೌಸ್ಫುಲ್ ಬೋರ್ಡ್ಸ್ ಆಗಿರುವಂತಹ ದೃಶ್ಯಗಳು ದರ್ಶನ್ ಅವರ ಫ್ಯಾನ್ ಬೇಸ್ ಎಂಥದ್ದು ಅನ್ನೋದಕ್ಕೆ ಸಾಕ್ಷಿಯಾಗಿವೆ. ಈ ಸಿನಿಮಾ ಮೂಲಕ ದರ್ಶನ್ ಜನಪ್ರಿಯತೆ ಮತ್ತೆ ಸಾಬೀತಾಗಿದೆ. ಜೊತೆಗೆ ಈ ವೀಕೆಂಡ್ ಎಲ್ಲ ರೆಕಾರ್ಡ್ಸ್ ಬ್ರೇಕ್ ಆಗೋ ಸಾಧ್ಯತೆ ತುಂಬಾ ಜಾಸ್ತಿಯಾಗಿದೆ. ಹಲವರು ಇದು ದರ್ಶನ್ ವೃತ್ತಿ ಜೀವನದ ಬಿಗ್ಗೆಸ್ಟ್ ಓಪನಿಂಗ್ ಆಗುತ್ತೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಳ್ತಿದ್ದಾರೆ. ಒಟ್ಟಾರೆ ಜೈಲಿನಲ್ಲಿದ್ದರೂ ದರ್ಶನ್ ಅವರ ಸಿನಿಮಾ ಎಲ್ಲಾ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಆಗೋ ಮಟ್ಟಕ್ಕೆ ರೀಚ್ ಆಗಿದೆ. ಡೆವಿಲ್ ಸಿನಿಮಾದ ಸದ್ದು ನೋಡಿದ್ರೆ ಅಭಿಮಾನಿಗಳು ಅವರ ಬಗ್ಗೆ ಹೊಂದಿರುವ ನಂಬಿಕೆ ಮತ್ತೆ ನಿಜವಾಗಿದೆ. ಮುಂದೆ ಬಾಕ್ಸ್ ಆಫೀಸ್ನಲ್ಲೂ ಹೊಸ ದಾಖಲೆ ಸೃಷ್ಟಿಯಾಗೋ ಸಾಧ್ಯತೆ ತುಂಬಾನೇ ಇದೆ. ಒಟ್ಟಾರೆ ಈ ಗೆಲುವು ದರ್ಶನ್ಗೆ ಬೇಕಾಗಿತ್ತು, ಅದನ್ನ ಅಭಿಮಾನಿಗಳು ತಂದುಕೊಟ್ಟಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.